ಅಲ್ಲ, ಈಗ ನೀನ್ ಸೌಂಡ್ ಮಾಡಿದ್ರೆ ಯಾವ್ದೋ ಹುಡುಗಿರಲ್ಲಿ ಎನರ್ಜಿ ಇಲ್ಲ ಅನ್ಸುತ್ತೆ.
ನಮಸ್ಕಾರ. ಶಿಲ್ಪಿಗಳ ನಾಡು. ಆ,
ಈಗ ನಮ್ಮ ಹುಡುಗರು ನಮ್ ಕಡೆ ಎಷ್ಟ್ ಜನ ಹುಡುಗರ ಹುಡುಗ್ರಾ ನೋಡ್ ಸರ್, ಹುಡುಗಿರ್ ಕೈಲಿ ಸೌಂಡ್ ಮಾಡ್ಸೋಣ.
ಏನಿಲ್ಲ ಏನಿಲ್ಲ, ನಮ್ ಹುಡ್ ನಮ್ ಹುಡುಗಿರು ಸೌಂಡ್ ಮಾಡ್ತಾರೆ. ಹುಡುಗಿರ ನೀವು ಸೌಂಡ್ ಮಾಡಿ. ಎಸ್
ಯಾರೆಲ್ಲ ಮುಂದೆ ವ್ಯಾ ವ್ಯಾ ಅನ್ಕಂಡ್ ಮುಂದೆ ಯಾರ ಕೂತ್ಕ ಹುಡುಗ್ರ ನೋಡಿ, ಇದು ಸೌಂಡು
ಗಿಲ್ಲಿ ಗಿಲ್ಲಿ
ಹುಡುಗಿರ
ಹೋಯ್ತು ಕಂಬಿಡು.
ಏನಿಲ್ಲ,
ಒಲ್ಲ ಒಂದು ನಿಮಿಷ.
ಅಲ್ಲ,
ಜಾಸ್ತಿನೇ ಇದೆ ಸೌಂಡ್.
ಆಕ್ಚುಲಿ
ನನಗೆ ಡೌಟ್ ಅದಲ್ಲ ಅಣ್ಣ, ಅಲ್ಲ ಒಬ್ಬ ಚಿಕ್ಕ ಹುಡುಗ ಕೂತಾನೆ, ಹುಡುಗಿ ಅಂದ್ರು ಹೂ ಅಂತಾನೆ, ಹುಡುಗ ಅಂದ್ರು ಹೂ ಅಂತಾನೆ.
ಅವನ್ ಮೋಸ್ಟ್ಲಿ ದೊಡ್ಡವನಂದ್ಮೇಲೆ ಗಿಲ್ಲಿ ಆಗ್ಬೋದು.
ಅಣ್ಣ
ಬಟ್ ಆಕ್ಚುಲಿ ಎಂತ ದಿನ ಬಂದ್ಯಾರ ನೋಡಿ ಇವತ್ತು. ಆಕ್ಚುಲಿ ಫೆಬ್ರವರಿ ಹದಿನಾಲ್ಕು. ಏನಿವತ್ತು ಹೆಂಗೆ ಗುರು?
ಅಣ್ಣ ಸಿಂಕ್ ಮಾಡ್ಬೇಡ್ರಿ ಕಣ, ಪ್ರೋಗ್ರಾಮ್ ಇವತ್ತು ಕರೆದ್ರು ಕಣ, ಹದ್ನಾಲ್ಕನೇ ತಾರೀಕು ಬಂದ ಕಣ.
ಅಲ್ಲ, ಆದ್ರೂ ಹದಿನಾಲ್ಕು ಏನೋ ಬೇರೆ ಹೇಳ್ತಾರೆ ಜನ ಅದು ಅಂತ ಅನ್ಕೊಂಡೆ. ಬಟ್ ಎನಿವೆ ಹೋಗ್ಲಿ ಬಿಡಿ. ಆದ್ರೂ ಇಡೀ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಕಷ್ಟಪಟ್ರು ಇವರಿಬ್ರು, ಸಾಕಷ್ಟು ಇಷ್ಟಪಟ್ರು ಎಲ್ಲ ಒಂದ್ ಕಡೆ. ಆದ್ರೆ ಒಂದೇ ಒಂದ್ ಚಿಕ್ಕ ಹಾಡು ಹೇಳ್ದ ಗುರು, ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟಿದೆ ಅದು. ಯಾವ್ದಪ್ಪ ಅದು? ಆ ಸಾಂಗ್ ಬೇಕು ಅಂತ ಅಲ್ಲಿಂದ ಅಲ್ಲಿವರೆಗೂ ಕೇಳ್ತಾ ಇದ್ದಾರೆ.
ದೊಡವ ದೊಡವ ದ್ವಾಸೆ ಕೊಡು ನಮ್ಮಪ್ಪ ರಾಜ, ಸಾರ್ಗಾಕೋ ಸೊಪ್ಪು.
ನೀವ್ ಮಾಡಿ ತಪ್ಪು
ನಾವಿಬ್ರು ಮಾಡಿದ ತಪ್ಪಲ್ಲ, ಹದ್ನಾಲ್ಕನೇ ತಾರೀಕು ಮಾ ಬಂದಿದ್ದೆ ತಪ್ಪು ಅಂತ ನನಗೆಲ್ಲ ಅದೇ ಒಳ್ಳೆ ಹೇಳದ್ಮೇಲೆ.
ಇಲ್ಲ. ಬಟ್ ನಿಜವಾಗ್ಲೂ ಖುಷಿ ಆಗತ್ತೆ. ಇದೇ ತರ ಪ್ರೀತಿ, ಇದೇ ತರ ವಿಶ್ವಾಸ ಇವರಿಬ್ಬರ ಮೇಲೆ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಇಲ್ಲಿ. ಯಾಕಂದ್ರೆ ಗಿಲ್ಲಿ ನಾನು ಬಹಳ ಹಿಂದಿಂದ ನೋಡಿದ್ದೀನಿ. ಆ ಗಿಲ್ಲಿಗೂ ಈ ಗಿಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ. ಸ್ಟೇ ಹಂಬಲ್, ಇದೇ ತರ ಇರಪ್ಪ. ಅಂಡ್ ಕಾವ್ಯ ಅಮೇಸಿಂಗ್ ಗ್ರೋತ್. ಏ ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ಲಿ ಚಪ್ಪಾಳೆ. ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಇವರಿಬ್ಬರು ಎಷ್ಟು ಇಷ್ಟಪಡ್ತೀರ ಅಂತ ಆ ಕಡೆಯಿಂದ ಹೇಳ್ಬಿಡಿ, we love you ಅಂತ ಹೇಳ್ಬಿಡಿ ನೋಡೋಣ ಒಂದ್ಸಲಿ. ಎಲ್ಲರೂ ಮೊಬೈಲ್ ಎತ್ಬಿಟ್ಟು ಟಾರ್ಚ್ ಬಿಟ್ಬಿಟ್ಟು ಹೇಳಿ ನೋಡೋಣ. ಎಲ್ಲರೂ ಮೊಬೈಲ್ ಎತ್ತಿ, ಎಲ್ಲ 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 ಮೊಬೈಲು,
ಏನ್ ಎಲ್ಲ ಮೊಬೈಲ್ ಕೈಲಿ ಇಟ್ಕೊಂಡಿರ್ತಾರೆ ಅನ್ಸುತ್ತೆ ಕಣೆ, ಮೊಬೈಲ್ ಎಲ್ಲ ಇಟ್ಕೊಂಡು.
ಎಲ್ಲರೂ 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 L hello, we love you. ಈ ಕಡೆಯಿಂದ I love you to ಅಂತ ಹೇಳ್ಬೋದು.
We love you too.
ಆಯ್ತು, ಇಲ್ಲಿ ಒಂದು ಚಿಕ್ಕ ಟ್ವಿಸ್ಟ್.
ಹಾ ಚೈತ್ರ ಅವ್ರೆ, ನೀವ್ ಯಾವಾಗ ಬಂದ್ರಿ?
ಇವತ್ತು ವ್ಯಾಲೆಂಟೈನ್ಸ್ ಡೇ. ಏ, ನಾವು ಅವಾಗ್ಲೇ ಬಂದ್ವಲ್ಲ.
ಏ ಚೈತ್ರ ಅವರು
ಚೆನ್ನ
ಅವ್ರಿಲ್ದೆ ಯಾವ ಕಾರ್ಯಕ್ರಮ ನಡೆಯುತ್ತೆ ಹೇಳಿ?
ಅವರು ಗಿಲ್ಲಿ
ಏನ್ ನನ್ ಫಾಲೋ ಮಾಡ್ತಿದ್ರೆ ಹೆಂಗ್ರಿ ನೀವು? ನಾನು ಹೋದ್ ಕಡೆ ಎಲ್ಲ ಬರ್ತಾ ಇದ್ರಿ ಇತ್ತೀಚೆಗೆ.
ಸೋ ಕ್ಯೂಟ್ ಅಲ್ವಾ?
ಆ ಇವ್ರು ಒಬ್ರೇ ಕಣಿ ನನ್ ಕ್ಯೂಟ್ ಒಂದವ್ರು.
ಇವಾಗ ಒಂದು
ಇನ್ನೊಂದ್ಸರಿ ಹೇಳಿ.
So cute.
Thank you.
ಈಗ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ ನೀರು? ವ್ಯಾಲೆಂಟೈನ್ಸ್ ಡೇ ಅಂದ ತಕ್ಷಣ ಯಾವ ಕಲರ್ ಜ್ಞಾಪಕ ಬರುತ್ತೆ? ರೆಡ್.
ಹ್ಮ್
ಹುಡುಗರು ಯಾವಾಗ್ಲೂ ಪೀಸ್ಫುಲ್ ಆಗಿರ್ತಾರೆ, ಅದು ವೈಟ್, ಕರೆಕ್ಟಾ?
ಹ್ಮ್ ಹ್ಮ್
ಈಗ ನೀವು ಎಲ್ಲರ ಹತ್ರ I love you ಅಂತ ಹೇಳ್ಸಿದ್ರಿ. ಈಗ ಗಿಲ್ಲಿಗೆ
ನೀವು ಕೇಸರಿ ಕಲರ್ ಹಾಕ ಬಂದಿದ್ರಲ್ಲ, ಇದೇ
ನೀವು ಬ್ಲೂ ಹಾಕಿದೀರಾ, ಏನಿದು?
ನಾನು ಆಕಾಶದಷ್ಟು ವಿಶಾಲ ಅಂತ.
ಏ ಇರಿ ಇರಿ, ನಾವು ನಾವು ಆಂಕರ್ಸ್ ಇವಾಗ, ನೀವು ನೀವು ಗೆಸ್ಟ್ ಆಯ್ತಾ? ಈಗ ನಿಮ್ಗೊಂದು ಟಾಸ್ಕ್, ನೀವು I love you ಅನ್ಬೇಕು. ಯಾರಿಗ್ ಬೇಕಾನ ಹೇಳ್ಬೋದು, ಯಾರಿಗ್ ಹೇಳ್ತೀರಾ?
ಯಾರಿಗೆ ನಾನು ಆ ಯಾರು ಒಬ್ರಿಗಿಬ್ರಿಗೆ ಹೇಳಿ ತಪ್ಪಾಗ್ಬಿಡ್ತ, ಹಂಪಿ ಜನತೆಗೆ ಹೇಳ್ಬೇಕು I love you.
ಯಾರಿಗೆ? O, How sweet. ಈಗ ನೀವಿಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ.
ಇದೇನು ಚೀಟಿ ಎಲ್ಲ ಬರ್ಕೊಂಡಿದ್ದಿ
ಅದಕ್ಕೆ ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ ನಮ್ಮ D C madam Kavitha Mannikeri madam, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಂದಿರುವಂತಹ ಮುದ್ದು ಜೋಡಿ, ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವವನ್ನ ನೀಡಬೇಕು. ಮೇಡಮ್ ದಯವಿಟ್ಟು ಸ್ಟೇಜ್ ಮೇಲೆ.
ಒಂದು ಗೌರವ ನೀಡಕ್ಕಾಗಲ್ಲ, ಒಂದು ಗೌರವ.
ಏನಣ್ಣ ಡೈಲಾಗ? ಅದೇ ಎಲ್ಲೋದ್ರು ಹೇಳ್ತಾ ಇರ್ತೀನಲ್ಲ
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ. ಗಿಲ್ಲಿ ಇನ್ನೊಂಚೂರು ಮುಂದೆ.
ಅಣ್ಣ.
ಏನ್ ಬೇಕಪ್ಪ?
ಡಮಲ್ ಡಿಮಿಲ್ ಡಕ್ಕ, ಡಮಲ್ ಡಿಮಿಲ್ ಡಕ್ಕ.
ಏನ್ ಬೇಕು? ಏನ್ ಬೇಕು? ಹಾ, ಡಮಾಲ್ ಡಿಮಿಲ್ ಡಕ್ಕ ಅಂತೆ.
ಡಮಾಲ್ ಡೊಮಿಲ್ ಡಕ್ಕ. ನಾನು ಗೆದ್ದಿದ್ದು ಪಕ್ಕ, ನೀವು ಗೆಲ್ಲಿಸಿದ್ದು ಪಕ್ಕ, ಎಲ್ಲ ನಿಮ್ಮ ಆಶೀರ್ವಾದ ಅಷ್ಟೇ.
ಅರೇ ವಾ!
ಅದೇ ಡೈಲಾಗ್ ಹೇಳ್ಬೇಕು, ನಾನು ಎಲ್ಲ ಕಡೆನೂ ಹೇಳ್ತಾ ಇರ್ತೀನಲ್ಲ, ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆಲಿ ಇದ್ಕೊಂಡು ಕಟಾಯಿಸ್ಬಾರ್ದು ಅಂತ.
ಖುಷಿ ಆಯ್ತಾ? ಸೂಪರ್. ಬನ್ನಿ ಹಾಗಾದ್ರೆ ಹಿಂದೆ.
ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆ ನಿಂತ್ಕೊಂಡಿರುವಂತಹ ಎಲ್ಲರೂ ದಯವಿಟ್ಟು ಕೆಳಗಡೆ ಇಳಿರಿ. ನನಗೆ ಗೊತ್ತು ನಿಮಗೆ ಜೋಶ್ ಇದೆ ಅಂತ. ಆ ಜೋಶ್ ಕೂತ್ಕೊಂಡು ಚಪ್ಪಾಳೆ ಮುಖಾಂತರ ನಿಮ್ ಪ್ರೀತಿಯನ್ನ ತೋರಿಸ್ಬೇಕು. ಹಾಗೇನೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಚಪ್ಪಾಳೆಯೊಂದಿಗೆ D C madam Kavitha Mannikeri ma'am ದಯವಿಟ್ಟು ಬಂದು ನಮ್ಮ ಗಿಲ್ಲಿ ಹಾಗೂ ಕಾವುಗೆ.
ದಯವಿಟ್ಟು
ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆಲ್ಲ ನಿಂತು ಬಿಟ್ಟಿದ್ದೀರಾ, ಅದು ಇಳಿರಿ. ಕೆಳಗ್ ಶಾಕ್ ಹೊಡೆದ್ರೆ ಹೆಂಗ್ ಹೊಡಿಯೋದ್ ಗೊತ್ತಾ? ಅದು ನೆಮ್ಮದಿಯಾಗಿ ಇಳಿದು ಬಿಡಿ, ಯಾಕೆ ಸುಮ್ನೆ ಕಷ್ಟಪಡ್ತೀರಿ? ಗಿಲ್ಲಿ, ನೀನು ನೋಡಕ್ ಅಷ್ಟೆಲ್ಲ ಮೇಲತ್ತೀರ, ದಯವಿಟ್ಟು ಹೇಳಮ್ಮ ಅವ್ರಿಗೆ ಏನಾದ್ರು.
ಹಲೋ, ದಯವಿಟ್ಟು ಅಲ್ಲಿ ಸೌಂಡ್ ಬಾಕ್ಸ್ ಮೇಲೆ ನಿಂತಿರೋರೆಲ್ಲ ದಯವಿಟ್ಟು.